Darshan ಭೇಟಿಯಾಗಿದ್ದೆ ಅಂತ ಕತೆ ಕಟ್ಟಿದ್ದ ಸಿದ್ಧಾರೂಢ. ದರ್ಶನ್ ಬಗ್ಗೆ ಹೇಳಿಕೆ ಕೊಟ್ಟ ಸಿದ್ಧಾರೂಢನಿಗೆ ಈಗ ಸಂಕಷ್ಟ ಎದುರಾಗಿದೆ. ಜೈಲಲ್ಲಿ ದರ್ಶನ್ ಭೇಟಿಯಾಗಿದ್ದೆ ಅಂತ ಹೇಳಿದ್ದಂತ ಸಿದ್ಧಾರೂಢ, ಆದ್ರೆ ದರ್ಶನ್ ಭೇಟಿ ಮಾಡಿಸಿಲ್ಲ ಅಂತ ವರದಿ ಇದೆ. ಕಾರಾಗೃಹ ಇಲಾಖೆಗೆ ವರದಿ ಕೊಟ್ಟ ಜೈಲಧಿಕಾರಿಗಳು ಸನ್ನಡತೆ ಮೇಲೆ ಜೈಲಿನಿಂದ ಬಿಡುಗಡೆ ಆಗಿದ್ದಂತ ಸಿದ್ಧಾರೂಢ ಮಾಧ್ಯಮಗಳಿಗೆ ದರ್ಶನ್ ಭೇಟಿ ಬಗ್ಗೆ ಈತ ಹೇಳಿಕೆ ಕೊಟ್ಟಿರ್ತಾನೆ. ಅಂದ್ರೆ ಜೈಲಲ್ಲಿದ್ದಂತ ಸಂದರ್ಭದಲ್ಲಿ ನಾನು ದರ್ಶನ್ನ ಹೋಗಿದ್ದೆ, ಭೇಟಿ ಮಾಡಿದ್ದೆ ಅಂತ ಜೈಲಧಿಕಾರಿಗಳಿಗೆ ಮಾಹಿತಿ ಕೇಳಿ ಇಲಾಖೆ ನೋಟಿಸ್ ಅನ್ನ ಕೊಟ್ಟಿತ್ತು. ಇದೀಗ ಕಾರಾಗೃಹ ಇಲಾಖೆಗೆ ಜೈಲಧಿಕಾರಿಗಳು ವರದಿಯನ್ನು ನೀಡಿದ್ದಾರೆ. ಅದರಲ್ಲಿ ಯಾವುದೇ ರೀತಿಯಾಗಿ ಭೇಟಿ ಆಗಿಲ್ಲ ಅಂತ ಉಲ್ಲೇಖ ಮಾಡಲಾಗಿದೆ. ಅದರಿಂದಾಗಿ ಈಗ ಸಿದ್ಧಾರೂಢನಿಗೆ ಸಂಕಷ್ಟ ಎದುರಾಗುತ್ತಾ ಅನ್ನೋ ಒಂದು ಪ್ರಶ್ನೆ ಕೂಡ ಇರುವಂತದ್ದು. ಅಂದ್ರೆ ಮಾಧ್ಯಮಗಳಿಗೆ ಈತ ಸುಳ್ಳು ಹೇಳಿಕೆಗಳನ್ನ ಕೊಟ್ಟಿದ್ದಾನ? ಹಾಗಾದ್ರೆ ಸನ್ನಡತೆ ಆಧಾರದ ಮೇಲೆ ಸಿದ್ಧಾರೂಢ ರಿಲೀಸ್ ಆಗಿರ್ತಾನೆ ಜೈಲಿಂದ. ಆದ್ರೆ ಈತ ಹೊರಗಡೆ ಬಂದ ನಂತರ ಮಾಧ್ಯಮಗಳಿಗೆ ನಾನು ಜೈಲಲ್ಲಿದ್ದಂಥ ಸಂದರ್ಭದಲ್ಲಿ ದರ್ಶನ್ ಅವ್ರನ್ನ ಹೋಗಿದ್ದೆ, ಭೇಟಿ ಮಾಡಿದ್ದೆ, ಅವ್ರ ಜೊತೆ ಸಮಯ ಕಳೆದೆ ಅಂತೆಲ್ಲ ಹೇಳಿಕೆಯನ್ನ ಕೊಟ್ಟಿರ್ತಾನೆ. ಆದ್ರೆ ಈಗ ಇದೆಲ್ಲವೂ ಹಾಗಾದ್ರೆ ಕತೆನಾ ಅನ್ನೋ ಒಂದು ಪ್ರಶ್ನೆ ಈಗ ಮೂಡ್ತಾ ಇದೆ.